ಹಾಯ್ ಎಲ್ರಿಗೂ welcome back. ಲಾಲಿಯ ಚಿಕ್ಕ ಪ್ರಪಂಚಕ್ಕೆ ಎಲ್ರಿಗೂ ಸ್ವಾಗತ.
I don't know when you will reach your destination. Yenkith Koth Yokith Ko.
ಇವತ್ತು ನೀವೆಲ್ಲರೂ ನನ್ನ ಜೊತೆ ಬೆಂಗಳೂರಲ್ಲಿದ್ದೀರಾ? ಹೌದು, ನಮ್ಮ ಇಂಡಿಯಾದಲ್ಲಿದ್ದೀರಾ. ನಾನು ವೆಕೇಶನ್ ಮೇಲೆ ಬಂದಿದ್ದೀನಿ. ಇವತ್ತು ನಾನು ನಿಮಗೊಂದು ಸ್ಪೆಷಲ್ ವಿಡಿಯೋ ಮಾಡೋಣ ಅಂತ ಹೇಳಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದೀನಿ. This is dedicated to someone very special to me. And also ನಾನು ಏನಾದರೂ ಯೂಟ್ಯೂಬ್ ಮಾಡಿದ್ರೆ ಅದರಿಂದ ಏನಾದರೂ ಒಂದು ಮೆಸೇಜ್ ಇರೋ ಥರ ಇರಬೇಕು. ಸುಮ್ಮನೆ I have to do YouTube ಅಂತ ಮಾಡೋ ಥರ ಇರಬಾರ್ದು. ಅದಕ್ಕೋಸ್ಕರ I think so much and I put lot of effort to find a good content. So ಇದು ಕೂಡ ಅದರಲ್ಲಿ ಒಂದಂತ ಅಂದ್ಕೊಂಡಿದ್ದೀನಿ. ಹೋಗೋಣ, ನಾನು ಏನೇನು ಮಾಡಬೇಕಂತ ಇದ್ದೀನಿ ಅಂತ ಎಲ್ಲ ನಿಮಗೂ ಕೂಡ ತೋರಿಸ್ತೀನಿ. And there'll be many more vlogs coming up. Come on, let's go. Hi ಎಲ್ರು, ನಾನು ಎಲ್ಲಿದ್ದೀನಿ ನೋಡಿ. ಇದು ನನ್ನ ಫಸ್ಟ್ ವ್ಲಾಗ್ ಈಚೆ ಮಾಡ್ತಿರೋದು. People are watching, but it's okay Lali, you got it, you can do it. ನನ್ನ ಹತ್ರ ಮೈಕ್ ಇಲ್ಲ, but until then that's okay, we can manage with just this frame. ಇವಾಗ ನಾನು ಚರ್ಚ್ ಸ್ಟ್ರೀಟಲ್ಲಿದ್ದೀನಿ. ಫಸ್ಟ್ ನಿಮಗೆ ನನ್ನ ಚರ್ಚ್ ಸ್ಟ್ರೀಟ್ ಹೇಗಿದೆ ಅಂತ ತೋರಿಸ್ತೀನಿ.
ಅತಿಥಿ ದೇವೋ ಭವ, ಅತಿಥಿ ದೇವೋ ಭವ, ಅತಿಥಿ ದೇವೋ ಭವ, ಅತಿಥಿ ದೇವೋ ಭವ. ಅತಿಥಿ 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 ಅತಿಥಿ.
ಇವತ್ತು ನಾನು ಮಾಡಬೇಕು ಅಂತಿರೋದು ಏನಂತ ಅಂದರೆ, ಯಾರಿಗಾದ್ರೂ 5 ಮೆಂಬರ್ಸಿಗೆ ಸ್ಪೆಷಲ್ ಫೀಲ್ ಮಾಡಿಸ್ಬೇಕಂತ. ಸೊ ಆ 5 ಮೆಂಬರ್ಸ್ ಯಾರಂತ ಅದು ಕೂಡ it's something very important, because ಯಾರೋ 5 ಮೆಂಬರ್ಸ್ಗೆ ಸ್ಪೆಷಲ್ ಫೀಲ್ ಮಾಡಿಸೋದಕ್ಕಿಂತ ಜಾಸ್ತಿ ಯಾರಾದರೂ ಮೇನ್ ಇಂಪಾರ್ಟೆಂಟ್ ಪೀಪಲ್ನ ಸ್ಪೆಷಲ್ ಫೀಲ್ ಮಾಡಿಸೋದು ತುಂಬ ಇಂಪಾರ್ಟೆಂಟ್. ಅದಕ್ಕೆ ನಾನಿವಾಗ ಫಸ್ಟ್ ರೋಸಸ್ ತೊಗೊಳಕ್ಕೆ ಹೋಗ್ತಾ ಇವಾಗ 5 ಪೀಪಲ್ಗೋಸ್ಕರ 5 ರೋಸಸ್ ಸೆಲೆಕ್ಟ್ ಮಾಡೋಣ. ಯಾವುದೋ ಸಿಕ್ಕಿದ ರೋಸ್ ಎಲ್ಲ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿ ಅನಿಸಲ್ಲ, ಅದಕ್ಕೆ will select the best 5 roses. Okay,
ಭೂಮಿಗೆ ದೈವ ಒಂದೇನೇ ತಾಯಿ, ದಾರಿಗೆ ಒಂದೇ.
yes, ನಾನಿವಾಗ ರೋಸ್ ಇಸ್ಕೊಂಡಿದ್ದೀನಿ, ಆ ಅಕ್ಕ ಹತ್ರನೇ ಇಸ್ಕೊಂಡೆ. ಆ್ಯಂಡ್ ಇವಾಗ ಏನು ಮಾಡಬೇಕಂದ್ರೆ, ಯಾರಾದರೂ ಸ್ಪೆಷಲ್ ಪರ್ಸನ್ಗೆ ಈ 5 ರೋಸಸ್ನ ಕೊಡಬೇಕಾಗತ್ತೆ. ಸೊ ಹೋಗಿ ಕೊಡೋಣ. Not just normal people, ಸುಮ್ಮನೆ ಯಾರೋ ಬರ್ತಾರೆ ಅವ್ರು ಓಡಾಡ್ತಿರೋರಿಗೆ ಕೊಡೋಕೆ ನಂಗೆ ಇಷ್ಟ ಇಲ್ಲ. ಯಾರಾದರೂ ಸ್ಪೆಷಲ್ ಆಗಿ ಹಾರ್ಡ್ ವರ್ಕಿಂಗ್ ಥರ ಅವ್ರ ಫ್ಯಾಮಿಲಿಗೋಸ್ಕರ ಕಷ್ಟಪಡ್ತಿರೋರಿಗೆ ಕೊಡಬೇಕಂತ ಹೋಗ್ತಾ ಇದ್ದೀನಿ. ಹೋಗೋಣ, ಯಾರಿಗಾದ್ರೂ ಕಷ್ಟಪಟ್ಟು ವರ್ಕ್ ಮಾಡ್ತಿರೋರಿಗೆ ಒಂದು ಸ್ಪೆಷಲ್ ಡೇ ಥರ ಸ್ಪೆಷಲ್ ಫೀಲ್ ಮಾಡಿಸೋಣ. ಓಕೆ, ಬನ್ನಿ ಹೋಗೋಣ.
ಜಗತೂಗೋ ಜನನಿ ಜೀವದ ಜೀವ ತಾಯಿ.
ನಾನು ಅವಾಗಲೇ ಒಬ್ರು ಅಂಕಲ್ನ ನೋಡಿದೆ. ಆ ಅಂಕಲ್ ಕಾಫಿ ಮತ್ತು ಟೀ ಕೊಡ್ತಾಯಿದ್ರು. ಸೊ ಅಲ್ಲಿ ಹೋಗ್ಬೇಕಾದ್ರೆ ಅಂದ್ಕೊಂಡೆ, ಈ ಅಂಕಲಿಗಂತೂ ನಾನು ಬಂದು ಡೆಫಿನೆಟ್ಲಿ ಕೊಡಲೇಬೇಕು ಅಂತ. ಹೋಗೋಣ, ಕೊಡೋಣ. ಫಸ್ಟ್ ವೀಡಿಯೋ ಬಂದು ಯಾರ್ಯಾರು ಕಷ್ಟಪಡ್ತಿದ್ದಾರೆ ಅವ್ರ ಫ್ಯಾಮಿಲಿಯವ್ರಿಗೋಸ್ಕರ, ಅವ್ರಿಗೆಲ್ಲ ಹೋಗಿ ಒಂದು ರೋಸ್ ಕೊಡ್ತಾ ಇದ್ದೀನಿ. ನೀವು ಕಷ್ಟಪಡ್ತಾ ಇದ್ದೀರಲ್ವ ನಿಮ್ಮ ಫ್ಯಾಮಿಲಿಗೋಸ್ಕರ. ನನ್ನ DADDY ಕೂಡ ಇದ್ದಾರೆ. ನನ್ನ ಡ್ಯಾಡಿನೂ ನಿಮ್ಮ ಥರನೇ ಯಾವಾಗಲೂ ಕಷ್ಟಪಡ್ತಾರೆ. ಆದರೆ ಅವ್ರಿಗೆ ಒಂದು ಸ್ವಲ್ಪ ಬೇಜಾರು ಮಾಡಿಬಿಟ್ಟಿದ್ದೀನಿ ನಾನು. ಅದಕ್ಕೆ ಅವರಿಗೆ ಸಾರಿ ಹೇಳ್ತಾ.
ಪರಪಂಚ ನೀನೇ ನನ್ನ ಪರಪಂಚ ನೀನೇ, ಪರಪಂಚ ನೀನೇ ನನ್ನ ಪರಪಂಚ ನೀನೇ, ನೀನೇ ಎಲ್ಲ ಬೇರೇನಿಲ್ಲ, ಪರಪಂಚ ನೀನೇ ನನ್ನ ಪರಪಂಚ ನೀನೇ.
ಚರ್ಚ್ ಸ್ಟ್ರೀಟಲ್ಲಿ there is a book shop name Blossoms ಅಂತ. It is very famous and lot of people go there. ಇವಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ, because ಅಲ್ಲಿ ಹೋದರೆ ಮತ್ತೆ ನಾನು ವಾಪಸ್ ಬರಲ್ಲ. ಅದಕ್ಕೆ I show you guys the shop.
ನಮ ನಮ ನಮಸ್ತೆ.
ಅಂದರೆ ಇಲ್ಲಿ ಯಾರ್ಯಾರು ಅಪ್ಪಂದಿರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅಲ್ವಾ ಅವ್ರ ಮಕ್ಳಿಗೋಸ್ಕರ ಎಲ್ಲ, ಅವ್ರಿಗೋಸ್ಕರ ಈ ವಿಡಿಯೋ ಮೂಲಕ ಟ್ರಿಬ್ಯೂಟ್ ಥರ ಕೊಡ್ತಾ ಇದ್ದೀನಿ ಒಂದು ಫ್ಲವರ್ ಕೊಟ್ಟು.
ಕಷ್ಟ ನನ್ನೊಡನೆ ಮಣ್ಣಾಗಲಿ, ಜಗದ ಸುಖ ನಿನ್ನ ಕೈ ಸೇರಲಿ, ನಿನ್ನ ಕಣ್ಣಲ್ಲಿ ಹನಿ ನೀರು ಬರದಂತೆ ಕಾಯುವೆನು ಪರಪಂಚ ನೀನೇ ನನ್ನ ಪರಪಂಚ ನೀ.
Yes, I have given 2 flowers already. ಇವಾಗ ಇನ್ನು 3 ಫ್ಲವರ್ಸ್ ಮಿಕ್ಕಿದೆ. ಇಬ್ರು ಕೊಟ್ಟೆ, ಇಬ್ರು ಕೂಡ ವರ್ ಹ್ಯಾಪಿ. ನನಗೂ ಕೂಡ ಖುಷಿ ಆಯಿತು. They happy took the flower ಅಂತ. ನೋಡೋಣ ಇನ್ನು ಮೂರು ಜನ ಯಾರು ಸಿಗ್ತಾರೆ ಅಂತ. ಚರ್ಚ್ ಸ್ಟ್ರೀಟ್ ನಿಜ ತುಂಬ ಚೆನ್ನಾಗಿದೆ. ಯಾರೆಲ್ಲ ಬರ್ಬೇಕಂತ ಇದ್ದೀರಾ, ಬಂದಿಲ್ಲ ಇನ್ನೂ ಬನ್ನಿ. ಚರ್ಚ್ ಸ್ಟ್ರೀಟಲ್ಲಿ I think if you are feeling low, ಇಲ್ಲಿ ಬಂದ ತಕ್ಷಣ you will feel that vibe, I have to do something ಅನ್ನೋ ಥರ ಒಂದು ವೈಬ್ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ.
Bring that ass back now.
ಅತಿ ಬೇಗ ತಿಥಿ ಬೇಗ ಅರ್ಜೆಂಟ್ ಯಾತಕ್ಕೆ?
Oh, it's the Book Worm ಅಂತ. ಇಲ್ಲಿ it is somewhere over there. Let's go and check it out. ನಾನು ತುಂಬ ದಿನದಿಂದ ಇಲ್ಲಿ ಹೋಗ್ಬೇಕು ಅಂದ್ಕೊಂಡಿದ್ದೆ. ಹೋಗೋಣ.
ನಮ್ಮೂರ ಸುತ್ತೋಕೆ auto super.
This ಎಲ್ಲ ತಂದೆಯವರು ಕಷ್ಟಪಡ್ತಾ ಇದ್ದಾರೆ ಅಲ್ವಾ, ಸೊ ಅವರೆಲ್ಲ ಕಷ್ಟಪಡ್ತಾ ಇರೋ ಫಾದರ್ಸ್ಗೋಸ್ಕರ ನಾನು ಇದರಲ್ಲಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಓಕೆ.
ನೀವು ನಿಮ್ಮ ಫ್ಯಾಮಿಲಿಗೋಸ್ಕರ ಎಲ್ಲ ಇಷ್ಟು ಕಷ್ಟಪಡ್ತಾ ಇದ್ದೀರಲ್ವ.
ಹಗಲು ಬೆವರಿನ ಕೂಲಿಕಾರ, ರಾತ್ರಿ ಮನೆಯಲ್ಲಿ ಚೌಕಿದಾರ, ಎಲ್ಲ ಕೊಡಿಸುವ ಸಾಹುಕಾರ ಅಪ್ಪ. ಮನಸ್ಸೇ ಕೋಮಲ, ನಿನ್ನ ಹೋಲೋ ಕರ್ಣ ಯಾರಿಲ್ಲ. ಅಪ್ಪ, I love you ಪಾ. ಅಪ್ಪ, I love you ಪಾ. ಅಪ್ಪ,
The Book Worm ಅಂತ, they have the rarest pieces of books and it is open from 24 years ಅಂತೆ. So you guys should really check it out. ಸಕ್ಕತ್ತಾಗಿತ್ತು ನನಗೂ ಕೂಡ. I had the best experience and I am coming back for sure. Okay, let's go. ಎಷ್ಟು ದೊಡ್ಡ ಬೋರ್ಡ್ಸ್ ಥರ ಇದೆ ನೋಡಿ. ಆ ಬುಕ್ನೇ ಬೋರ್ಡ್ ಥರ ಮಾಡಿಬಿಟ್ಟು ಇಟ್ಟಿದ್ದಾರೆ. ಈಗ ನಾವು ಆಲ್ಮೋಸ್ಟ್ ನಾನು 3 ರೋಸಸ್ ಕೊಟ್ಟಿದ್ದೀನಿ, ಇನ್ನು 2 ರೋಸಸ್ ಇದೆ.
ಟೈಮ್ ಇಲ್ಲ ಯಾರಿಗೂ ಇಲ್ಲಿ ಕೇಳಕ್ ನಿನ್ನ ಸಮಾಚಾರ, ಒಳ್ಳೆಯವನಾಗಿದ್ರೆ ಮಾತ್ರ ಕಾದಿದೆ ಗ್ರಾಚಾರ.
ನಂಗೆ I don't know Hindi, I manage with whatever I know. वो video tribute है फादर्स को, working hard for family क्या. So thank you so much. Golden rose देता उन्होंने.
ನಾನು ಓದೋ ಪಾಠದಲ್ಲಿ ಅದು ಯಾಕೆ ನಿನ್ನ ಹೆಸರಿಲ್ಲ, ನಿನ್ನ ಹಾಗೆ ಯಾಕೆ ಯಾರಿಲ್ಲ? ನೀನು ಇರುವ ಧೈರ್ಯದಲ್ಲಿ ಯಾರೊಂದಿಗೂ ನಾ ಸೋಲಲ್ಲ, ನಿನ್ನ ಪ್ರೀತಿ ಮುಂದೆ ಏನಿಲ್ಲ. ಅಪ್ಪ, I love you ಪಾ. ಅಪ್ಪ, I love you ಪಾ.
Okay, ನನಗೆ ಬರೋ ಹಿಂದಿಲೇ ಏನೋ ಮಾತಾಡಿ ಅಂಕಲಿಗೆ ಕೊಟ್ಟೆ. ಆ್ಯಕ್ಚುಲಿ ನಾನು ಕನ್ನಡದವ್ರು ಅಲ್ಲ ಅಂದ್ಕೊಂಡು ಹೋಗ್ತಾ ಇದ್ದೆ, but then I was like hard work ಯಾರು ಮಾಡಿದ್ರೇನು, ಎಲ್ಲ ಒಬ್ಬರೇ ಅಲ್ವಾ.
ಅಪ್ಪ, I love you ಪಾ. ಅಪ್ಪ, I love you.
ಇಲ್ಲಿ ಒಬ್ಬರು ಅಣ್ಣ ಎಳ್ನೀರು ಮಾಡ್ತಾ ಇದ್ದಾರೆ, ಸೊ ನೋಡೋಣ. ಸೊ ಕೇಳಿ ಮಾತಾಡಿ ಒಂದು ಎಳ್ನೀರು ಕೊಡಿ. ಕನ್ನಡ ಒಂದು ಎಳ್ನೀರು ಕೊಡಿ ಅಣ್ಣ, ಚೆನ್ನಾಗಿ ಸ್ವೀಟಾಗಿರೋ ನೀರು ಕೊಡಿ. Thank you. ಅಣ್ಣ ಮಾತಾಡ್ಬೋದಾ ಒಂದು ನಿಮಿಷ? ಇದು ಅಂದರೆ ಇಲ್ಲಿ ನಾನು ಪೇರೆಂಟ್ಸ್ ಅಥವಾ ಫಾದರ್ ಇರ್ತಾರಲ್ವ, ತಂದೆ ಅವ್ರಿಗೆಲ್ಲ ಟ್ರಿಬ್ಯೂಟ್ಗೋಸ್ಕರ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡ್ತಾ ಇರೋದು. ನೀವು ಕಷ್ಟಪಡ್ತಿರೋದಕ್ಕೆ thank you so much.
ఓ చిన్ని చిరునవ్వుతోనే నన్ను మన్నించిన నాన్నకు ప్రేమతో, నాన్నకు ప్రేమతో, ప్రేమతో అంకితం నా ప్రతి క్షణం.
ಇದು ಇವತ್ತಿನ ವ್ಲಾಗ್. ಲಾಲಿ ಚರ್ಚ್ ಸ್ಟ್ರೀಟಲ್ಲಿ ಇದ್ಲು ಅನ್ನೋದಕ್ಕೆ ಇದೆ ಸಾಕ್ಷಿ. ಓಕೆ, ಏನಂತ ಅಂದರೆ, ಸೊ ಇವಾಗ ಆಲ್ಮೋಸ್ಟ್ ಎಲ್ಲ ಫ್ಲವರ್ಸ್ ಕೊಟ್ಟಿದ್ದೀನಿ. ಕೊಟ್ಟು ನನಗೆ ಸ್ವಲ್ಪ ಖುಷಿಯಾಗಿದೆ ಆ್ಯಂಡ್ I'm sure ಅವ್ರಿಗೂ ಕೂಡ ಖುಷಿಯಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. I hope that made their day. ಇದ್ರ ಜೊತೆ ನಾನು ನಿಮ್ಗೆ ಇನ್ನೊಂದು ಹೇಳಬೇಕಂತ ಇದ್ದೆ. ಏನಂದರೆ, ಎಷ್ಟೋ ಸರಿ ನಾವು ಒಬ್ಬರಿಗೆ ದುಡ್ಡು ಕೊಟ್ಟು ಖುಷಿ ಪಡಿಸ್ಬೋದು ಅಥವಾ ದುಡಿತಾ ಇದ್ದರೆ ಜಾಸ್ತಿ ಒಬ್ರು ಖುಷಿ ಕೊಡ್ಬೋದು ಅಂತೆಲ್ಲ ಅಂದ್ಕೊತೀವಿ. ಆದರೆ ಅದು ತಪ್ಪು. ಎಷ್ಟೊಂದು ಜನಕ್ಕೆ ಒಂದು 5 ನಿಮಿಷ ಮಾತಾಡೋರು ಕೂಡ ಇರಲ್ಲ ಜೊತೇಲಿ. ಆ ಥರ ಆಗಿರುತ್ತೆ ಸಿಚುವೇಶನ್ಸ್. ಮನೇಲಿ ತುಂಬ ಜನ ಇದ್ರೂ ಕೂಡ ಅವ್ರನ್ನ ಮಾತಾಡ್ಸೋಕ್ಕಾಗದೇ ಇರೋರು ಇರ್ತಾರೆ. ಹಾಗೆ ನಿಮಗೆ ಕಷ್ಟ ಇದೆಯಾ, ಕಷ್ಟ ಸರಿ ಹೋಗತ್ತೆ, ಏನಾಗಲ್ಲ, ಧೈರ್ಯವಾಗಿರಿ ಅಂತ ಹೇಳ್ದೇ ಇರೋರು ಇರ್ತಾರೆ. ಈ ವಿಡಿಯೋ ಮೂಲಕ ನಿಮ್ಮ ಮನೆಯವ್ರು ಕಷ್ಟಪಡ್ತಾ ಇದ್ದರೆ, ನಿಮ್ಮ ಮನೇಲಿ ಯಾರಾದರೂ ಒಂದು ವ್ಯಕ್ತಿ ಕಷ್ಟಪಡ್ತಾ ಇದ್ದರೆ ಅವ್ರಿಗೆ ಹೋಗಿ ಹೇಳಿ, ನೀನು ಮಾಡ್ತಾ ಇದೀಯಾ, ನಿನ್ನ ಕೈಲಿ ಆಗತ್ತೆ, ನಿನ್ನ ಕಷ್ಟಕ್ಕೆ ಒಂದಲ್ಲ ಒಂದಿನ ಪ್ರತಿಫಲ ಸಿಕ್ಕೇ ಸಿಗತ್ತೆ, and hard work always gives you back. ಇದನ್ನು ಹೇಳಿ ಖುಷಿ ಪಡಿಸಿ ಅವ್ರಿಗೂ ಕೂಡ. ನೋಡಿದ್ರಲ್ವಾ, ಇದಾಗಿತ್ತು ನನ್ನ ಈ ಕ್ಯೂಟ್ ವಿಡಿಯೋ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. And thank you so much for watching. ಹಾಗೆ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ, ನಾನು ಖಂಡಿತ ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. Thank you so much, have a great day and keep watching for the next vlog. Take care. And church ಸ್ಟ್ರೀಟಿಗೆ ಬರೋದು ಮರಿಬೇಡಿ, ತುಂಬಾ ತುಂಬ ಚೆನ್ನಾಗಿದೆ ಆ್ಯಂಡ್ ತುಂಬ ಜನ ಇರ್ತಾರೆ ಯಾವಾಗಲೂ ಕೂಡ. It is more lively always. Take care, bye.